ಸ್ನೇಹಿತರೆ, Pandyaನ ತಪ್ಪಿನ ಕಾರಣ ಗೆದ್ದಿದ್ದ ಪಂದ್ಯವನ್ನು ಕಳೆದುಕೊಂಡಿತು ಮುಂಬೈ. ನಂತರ ಡ್ರೆಸ್ಸಿಂಗ್ ರೂಮ್ ನಲ್ಲಿ Pandya ಹಾಗೂ Pollard ನಡುವೆ ಆಯಿತು ದೊಡ್ಡ ಜಗಳ. ಈ ಜಗಳದ ನಂತರ Pandya ಮೇಲೆ ಕೋಪಗೊಂಡ Pollard ಅವರು ನೀಡಿದರು ಆಘಾತಕಾರಿ ಹೇಳಿಕೆ. ಹಾರ್ದಿಕ್ Pandya ಬಗ್ಗೆ Pollard ಹೇಳಿದ್ದನ್ನು ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ ಹಾರ್ದಿಕ್ Pandya ಮತ್ತು ರೋಹಿತ್ ಶರ್ಮಾನಲ್ಲಿ ಯಾರು ಮುಂಬೈನ ಉತ್ತಮವಾದ ನಾಯಕ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, IPL 2024ರ ಮತ್ತೊಂದು ರೋಚಕವಾದ ಪಂದ್ಯವನ್ನು ಚೆನ್ನೈ ಮತ್ತು ಮುಂಬೈ ನಡುವೆ ವಾಂಖೆಡೆ ಸ್ಟೇಡಿಯಂನಲ್ಲಿ ಆಡಲಾಯಿತು. ಈ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಚೆನ್ನೈ ತಂಡ 20 ಓವರ್ಗಳಲ್ಲಿ ತನ್ನ 4 ವಿಕೆಟ್ ಅನ್ನು ಕಳೆದುಕೊಂಡು 206 ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಬ್ಯಾಟಿಂಗ್ ಮಾಡಲು ಬಂದ ಮುಂಬೈ ತಂಡ ಚೆನ್ನೈ ನೀಡಿದ ಗುರಿಯನ್ನು ಬೆನ್ನಟ್ಟಲು ಸಾಧ್ಯವಾಗದೆ ಪಂದ್ಯವನ್ನು 20 ರನ್ಗಳಿಂದ ಹೀನಾಯವಾಗಿ ಸೋತಿತು. ಮುಂಬೈ ತಂಡ ಪಂದ್ಯವನ್ನು ಸೋತ ನಂತರ ಡ್ರೆಸ್ಸಿಂಗ್ ರೂಮ್ ನಲ್ಲಿ Pandya ಹಾಗೂ Pollard ನಡುವೆ ದೊಡ್ಡ ಜಗಳ ಕಾಣಿಸಿಕೊಂಡಿತು. ಹಾಗೂ ಪಂದ್ಯವನ್ನು ಸೋತ ನಂತರ Pandya ಮೇಲೆ ಕೋಪಗೊಂಡ Pollard ಅವರು ಮಾತನಾಡುವ ಮೂಲಕ ಮೈದಾನದಲ್ಲಿ ಏನಾದರೂ ಕೂಡ ಅದರ ಸಂಪೂರ್ಣವಾದ ಜವಾಬ್ದಾರಿ ನಾಯಕನದ್ದು. ನೀವು ಉತ್ತಮವಾದ ಪ್ಲೇಯಿಂಗ್ 11 ನೊಂದಿಗೆ ಪಂದ್ಯವನ್ನು ಆಡುತ್ತಿದ್ದರೆ ಸೋಲು ಹಾಗೂ ಗೆಲುವಿನ ಬಗ್ಗೆ ನಿಮ್ಮ ಮೇಲೆ ಪ್ರಶ್ನೆ ಉಂಟಾಗುತ್ತದೆ. ಒಂದು ವೇಳೆ ಜವಾಬ್ದಾರಿ ಇಲ್ಲದೆ ಕೊನೆಯ ಓವರ್ನಲ್ಲಿ ಬೌಲಿಂಗ್ ಮಾಡಿದ ನಾಯಕ ಹಾರ್ದಿಕ್ Pandya ಅವರು ಆ 20 ರನ್ ಹೊಡೆಸಿಕೊಳ್ಳದೆ ಇದ್ದಿದ್ದರೆ ಇಂದು ಪಂದ್ಯದ ರಿಸಲ್ಟ್ ಬೇರೆನೇ ಆಗುತ್ತಿತ್ತು. ಮತ್ತು ಅಷ್ಟೇ ಅಲ್ಲದೆ ಬ್ಯಾಟಿಂಗ್ ನ ವೇಳೆ ಕೂಡ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುತ್ತಿದ್ದ ರೋಹಿತ್ ಶರ್ಮಾ ಅವರೊಂದಿಗೆ ಔಟ್ ಆಗದೆ ನಿಂತಿದ್ದು ಹಾರ್ದಿಕ್ Pandya ಅವರು ಜೊತೆ ಆಟವನ್ನು ಆಡುವ ಬದಲು ಕಳಪೆಯಾದ ಬ್ಯಾಟಿಂಗ್ ಅನ್ನು ಆಡಿ ಕೇವಲ 2 ರನ್ ಬಾರಿಸಿ ಔಟ್ ಆದರು. ತಂಡದ ನಾಯಕ ನೀವೇ ಜವಾಬ್ದಾರಿ ಇಲ್ಲದೆ ಈ ರೀತಿ ಆಡಿದರೆ ನಿಮ್ಮನ್ನು ನೋಡಿ ಯಂಗ್ಸ್ಟರ್ಗಳು ಏನನ್ನು ಕಲಿಯುತ್ತಾರೆ. ಆದ್ದರಿಂದ ನಾನು ಡ್ರೆಸ್ಸಿಂಗ್ ರೂಮ್ ನಲ್ಲಿ Pandya ಅವರು ಮಾಡಿದ ತಪ್ಪುಗಳನ್ನು ಅವರಿಗೆ ಅರ್ಥ ಮಾಡಿಸಲು ಪ್ರಯತ್ನಿಸಿದೆ. ಆದರೆ ಉಲ್ಟಾ ಹಾರ್ದಿಕ್ Pandya ಅವರು ನನ್ನೊಂದಿಗೆ ವಾದ ಮಾಡಲು ಆರಂಭಿಸಿದರು. ನಾಯಕನಾಗಿರುವ Pandya ಅವರ ಆಟಿಟ್ಯೂಡ್ ಹೀಗೆ ಇದ್ದರೆ ಮುಂಬೈ ತಂಡ IPL ನಲ್ಲಿ ಕ್ವಾಲಿಫೈ ಆಗುವುದು ಬಹಳ ಕಷ್ಟ ಎಂದು ಹೇಳಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ Pollard ಅವರೊಂದಿಗೆ ಹಾರ್ದಿಕ್ Pandya ಮಾಡಿದ್ದು ಸರಿಯೋ ತಪ್ಪೋ ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.